ಇವತ್ತು ಭಾರತೀಯ ಜನತಾ ಪಕ್ಷದ ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆಯನ್ನ, ಪ್ರಮುಖರು, ಯುವಕರು, ಮಹಿಳೆಯರ ಸಭೆಯನ್ನು ಇವತ್ತು ದಿವಸ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ. 2 ವರ್ಷಗಳಿಂದ ಈ ಸಭೆ ಮಾಡಿರ್ಕಿಲ್ಲ. ನಿಖಿಲ್ ಕತ್ತಿಯವರು ಶಾಸಕರಾದ ನಂತರ ಏನು ಅಭಿವೃದ್ಧಿಪರ ಕೆಲಸಗಳಾಗಿದ್ದಾವು, ಇನ್ನೂ ಯಾವ ಭಾಗದಾಗ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ದೀವಿ. ಜೊತೆಗೆ ಒಂದು 8-10 ತಿಂಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಕೆಲವಷ್ಟು ಬದಲಾವಣೆಗಳಾದ್ರ ಬಗ್ಗೆ ಕಾರ್ಯಕರ್ತರಲ್ಲಿ ಚರ್ಚೆ ಮಾಡಿದ್ದೀವಿ. ಬರುವಂಥ ನಿರ್ಮಾಣದಲ್ಲಿ ಅದ್ರ ಬಗ್ಗೆ ತಾವು ತಾಲೂಕಿನ ಹಿರಿಯರು, ಪ್ರಮುಖರು ಎಲ್ಲರೂ ಕೂಡ ನಿರ್ಣಯ ಮಾಡಬೇಕು ಅನ್ನೋಂಥ ಸಲಹೆ ಸೂಚನೆಗಳನ್ನ ಸಾಕಷ್ಟು ಕಾರ್ಯಕರ್ತರು ಕೊಟ್ಟಿದ್ದಾರೆ ಮತ್ತು ತಾವು ಎಲ್ಲ ಬಹುಶಃ ಒಳಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಸಭೆ ಬಹಳ ಯಶಸ್ವಿಯಾಗಿದೆ. ವಿಶೇಷವಾಗಿ ನಾನು ಒಂದು 1500ರಿಂದ 2000 ಜನ ಕೂಡಬಹುದು ಅನ್ನುವಂಥ ಒಂದು ಅಂದಾಜನ್ನ ಮಾಡ್ಕೊಂಡಿದ್ನಿ. ಮತ್ತು ಇವತ್ತು ನೋಡಿದರೆ ಬಹುಶಃ ನನ್ನ ಅಂದಾಜಲ್ಲಿ 5000ಕ್ಕಿಂತಲೂ ಹೆಚ್ಚು ಜನ ಇವತ್ತು ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿದ್ದು ಬಹಳ ಸಂತೋಷವಾಗಿದೆ. ಎಲ್ಲ ಕಾರ್ಯಕರ್ತರಿಗೆ ಯಾವ ಗಾಡಿ ಗೋಡ ಏನೂ ಕೊಡಲ್ದೆ ಅವ್ರದೇ ತಮ್ಮದೇ ಒಬ್ಬ ಕಾರ್ಯಕರ್ತರು ನಿಷ್ಠೆಯನ್ನಿಟ್ಟುಕೊಂಡು ತಾಲೂಕಾ, ಸಂಸ್ಥೆ, ಪಕ್ಷ ಇವೆಲ್ಲ ದೃಷ್ಟಿಯಿಂದ ಇಟ್ಕೊಂಡು ಅವರಾಗಿ ತಮ್ಮ ಖುದ್ದು ಖರ್ಚಿನಲ್ಲಿ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಊಟೋಪಚಾರ ಮಾಡ್ಕೊಂಡು ಹೋಗಿದ್ದಕ್ಕೆ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಕತ್ತಿ ಕುಟುಂಬದ ಪರವಾಗಿ ಅಥವಾ ಪಕ್ಷದ ವರಿಷ್ಠರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಸ್ವಪಕ್ಷದವರೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ.
ಸ್ವಪಕ್ಷದವರಿಂದ ದೂರ ಇಡ್ರ, ಹಡದ ಮಕ್ಕಳಿಂದ ಅವ್ವ ಅಪ್ಪಗಾಗತ್ತೈತಿ, ಅದು ನನ್ನ ದುರ್ದೈವ. ಅದನ್ನ ನಾವು ಕಂಡು ನೋಡಾಕತ್ತೀವಿ. ಅದು ಆಗಬಾರ್ದು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಈ ಮನಿಗೊಳದಾಗ ಹೆತ್ತ ಮಕ್ಕಳನ್ನ ಅವ್ವ ಅಪ್ಪನ ನೋಡುವಂಥ ಸಂದರ್ಭದಾಗ ಈ ಸಮುದ್ರದಂಥ ಪಕ್ಷ ಭಾರತೀಯ ಜನತಾ ಪಕ್ಷ 10 ಬಹುಶಃ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ. ಇದಕ್ಕೆ ಇವತ್ತಿನ ದಿವಸ ಸ್ವಪಕ್ಷದವರಿಂದ ಆಗೈತೆ ಅನ್ನೋದ್ರ ಅದ್ರೊಳಗೆ ಅನುಮಾನನೇ ಇಲ್ಲ, ಸ್ವಪಕ್ಷದವರಿಂದ ಆಗೈತಿ.
ಏನ್ ಹೇಳ್ತೀರಾ ಸರ್? ಕ್ಷೇತ್ರದ ಜನತೆಗೆ ನಿಮ್ಮ ಮೇಲೆ ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮ್ಮ ಸಾಹುಕಾರರಿಗೆ ಮೋಸ ಆಗ್ತಾ ಇದೆ ಅಂತ ಹೇಳಿ ಜನರು ಮಾತಾಡ್ತಾ ಇದ್ದಾರೆ ಸರ್.
ಅವಶ್ಯವಾಗಿ ತಾವು ಹೇಳುವಂತ ಪ್ರಶ್ನೆ ರಮೇಶ್ ಕತ್ತಿ ಅವರಿಗೆ ಮೋಸ ಆಗ್ತಾ ಇದೆಯೋ, ಬಲಿಪಶು ಮಾಡ್ತಾ ಇದ್ದಾರೋ ಅಥವಾ ಯೂಸ್ ಅಂಡ್ ಥ್ರೋ ಮಾಡಾಕತ್ತಾರೋ, ಏನ್ ಮಾಡಾಕತ್ತಾರೋ ಗೊತ್ತಿಲ್ಲ. ಬಟ್ ರಮೇಶ್ ಕತ್ತಿಗೆ ಒಂದ್ ರೀತಿ ದೊಡ್ಡ ಅನ್ಯಾಯ ಆಗಾಕತ್ತೈತಿ ಅನ್ನೋದು ನಮ್ಮ ಕಾರ್ಯಕರ್ತರ ಮನುಷ್ಯನಾಗ ಐತಿ.
ಕರ್ನಾಟಕದಾಗ ಒಂದು
ಕರ್ನಾಟಕದಾಗ ನಾನು ಅನ್ನಂಗಿಲ್ಲ.
ಉಮೇಶ್ ಕತ್ತಿ ಅಂತಂದ್ರೆ ಒಂದು ಹೆಸರಿತ್ತು ಇಡೀ ಉತ್ತರ ಕರ್ನಾಟಕ ಒಂದು ಧ್ವನಿ.
ಮೊದ್ಲು ಅವ್ರದ್ದು ಮುಗಿಸ್ತಾನ, ಅವ್ರದ್ದು ಮುಗಿಸಿದ ನಂತರ ನಿಮ್ಗೆ ಹೇಳ್ತೀನಿ. ನೀವೇನ್ ಕೇಳ್ರಿ?
ಈಗ ಮತಕ್ಷೇತ್ರದಲ್ಲಿ ಜನರು ಮಾತಾಡುವಂತಾಗಿದೆ.
ಅದೇ ಅದು ಅದಕ್ಕಾಗಿ ನಾನು ಹೇಳಿದ್ನೆ, ನಮ್ಮ ಅಣ್ಣ ತೀರಿ ಹೋದ ನಂತರ ಈ ಹೊಲಗಳದಾಗ 2 ಎತ್ತುಗಳು ಇರ್ತಾವೆ. ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಬೇಕಾದ್ರೆ 1 ವರ್ಷ 2 ವರ್ಷ ತಗೊಳ್ತದೆ. ನಾವಿಬ್ರು 60 ವರ್ಷ ಕೂಡಿ ಬಂದವ್ರಿಬ್ರು.
ಹೋದ ಕೂಡಲೇ ಒಂದು ಸ್ವಲ್ಪ ಎದ್ದು ನಿಲ್ಕೊಳಕ್ ತ್ರಾಸ ಆತು, ಸ್ವಲ್ಪ ತಡ ಆಗೈತಿ. ಇನ್ನು ಬಹುಶಃ ಅವರು ಭಾವಿಸ್ತಾರ ತಿಳಿದನ್ನ. ಅದ್ರ ಸಲುವಾಗಿ ನಾವು ತಡ ಆದರೂ ಸಹಿತ ದೇರಾಯತು ಬಿ ದುರಸ್ತಾಯ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯನ್ನು ಮಾಡಿದ್ದಾನೆ. ಮತ್ತು ಅವರೇನು ನೀವಂದಿರಲ್ಲ, ಇಲ್ಲ ನಮಗೆ ಅನ್ಯಾಯ ಆಗಾಕತ್ತದ ಹಂಗ ಹಿಂಗ ಅಂದ್ರಲ್ಲ, ಬರುವಂಥ ದಿನಮಾನಗಳಲ್ಲಿ ನನ್ನ ಕ್ಷೇತ್ರದ ಜನರಿಗೆ ಅವರ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ಸಂಪೂರ್ಣವಾಗಿ ನಮ್ಮ ಕುಟುಂಬದಕ್ಕಿಂತ ಹೆಚ್ಚ, ನನ್ನ ಕುಟುಂಬದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನ್ನ ಕ್ಷೇತ್ರದ ಜನರ ನಾ ಸೇವೆಯನ್ನು ಮಾಡ್ತೀನಿ, ಅವ್ರ ಸಂರಕ್ಷಣೆಯನ್ನು ಮಾಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ನಿಮ್ಮ ಸ್ವಪಕ್ಷದಾಗ ಬಿಜೆಪಿಯಲ್ಲಿ ಹೊಂದಾಣಿಕೆ ಇಲ್ವಾ ಹೇಗೆ?
ದಿಲ್ಲಿಯಾಗ ರೈಲ್ ಐತ್ರಿ, ರಾಜ್ಯದಾಗ ರೈಲ್ ಐತಿ, ಕ್ಷೇತ್ರದಾಗ ರೈಲ್ ಐತಿ. ನಿಮಗೆ ಒಂದೇ ಮಾತು ಹೇಳಿದ್ ನಾನು, ಸ್ವಪಕ್ಷ ಅಂದ್ರೆ ಈಗೆಲ್ಲ ಜನತಾ ಪಕ್ಷ ಅಂತ ನಿಂತಿತ್ತು. ನಾನು 1983ರಲ್ಲಿ ನೇಗಿಲು ಹೊತ್ತ ರೈತ ನಮ್ಮ ಚಿಹ್ನೆ ಇತ್ತು, ಅದನ್ನ ಹೆಗಲ್ ಮ್ಯಾಗ ತೊಗೊಂಡು ತಿರುಗಾಡಿದೆ ನಾನು, ಇಡೀ ಊರು ತಿರುಗಾಡಿದ ನಾನು, ಎಲ್ಲೂ ಹೊರಗೆ ಬಂದಿತ್ತು ಆ ನೇಗಿಲ ಹೊತ್ತು ತಿರುಗಾಡಿದಾಗ. ಆಗಿನ ಒಂದು ರಾಜಕೀಯ ವ್ಯವಸ್ಥೆ, ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಬಹಳ ಗಜಾಂತರ ಫರಕ್ ಐತಿ. ಅವಾಗ ನಮ್ಮ ತಂದೆಯವರ ಮೊದಲನೇ ಎಲೆಕ್ಷನ್ ನಾನು ಮಾಡಿದ್ದು ಅಂದ್ರೆ ಅವಾಗ ನಾವು ಮಾಡಿದ್ದು ಕೇವಲ 1,86,000 ರೂಪಾಯಿ, ಒಂದು ಬೂತಿಗೆ 10 ರೂಪಾಯಿ, 2 ಏಜೆಂಟ್ ಫಾರ್ಮ, 2 ವೋಟರ್ ಲಿಸ್ಟ, ಒಂದು ದಸ್ತ ಹಾಳಿ, ಒಂದು ಬಾಲ್ ಪೆನ್ನ, ರಬ್ಬರ್ ಬ್ಯಾಂಡ, ಕಿಶೆಗೆ ಹಚ್ಕೊಳ್ಳು ಬ್ಯಾಲೆಟ್, ಕಿಶೆಗೆ ಹಚ್ಕೊಳ್ಳು ಬಿಲ್ಲ ಒಂದು 25, ಮತ್ತು ಊರಿಗೆ ಒಂದು 10 ಪೋಸ್ಟರ, ಒಂದು 4 ಜೆಂಡ ಇಟ್ಕೊಂಡು ಎಲೆಕ್ಷನ್ ಮಾಡಿದವ್ರು ನಾವು. ಇವತ್ತು ಇಲೆಕ್ಷನ್ ಬಹುಶಃ ಇದೊಂದು ವ್ಯವಹಾರ ಆಗೈತಿ ಅಥವಾ ವ್ಯಾಪಾರ ಆಗೈತಿ. ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು, ಇದು ಒಂದು ದಲಾಲಿ ಅಂಗಡಿ ಆಗೈತಿ. ಟೋಟಲ್ದಾಗ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಹೇಳ್ಬೇಕಂದ್ರೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆ ದಲಾಲಿ ಅಂಗಡಿ. ನಿಮಗೆ ತಗೊಳ್ಳೋದು 2 ರೂಪಾಯಿ ಹೆಚ್ಚು ಮಾರೋದು, ಆ 2 ರೂಪಾಯಿ ಇಟ್ಕೊಳ್ಳೋದು, ಉಳ್ಕಿದ್ದು ನಿಮಗೆ ಕೊಡೋದು, ಕಡಿಮೆ ಬಿದ್ದರೆ ಮತ್ತೇನಾರ ಸುಳ್ಳು ಹೇಳಾದ್ರು ಮಾಡಿ ತಗೊಳ್ಳೋದು, ಇಂಥ ಒಂದು ಸಂದರ್ಭ ಬಂದೈತಿ. ಅದ್ರ ಜೊತೆಗೆ ಎಲ್ಲ ಸರ್ಕಾರಗಳು, ನಾನು BJP ಅಂತ ಅನ್ನಂಗಿಲ್ಲ, ಕಾಂಗ್ರೆಸ್ ಅನ್ನಂಗಿಲ್ಲ, ಇನ್ನೊಂದು ಅನ್ನಂಗಿಲ್ಲ, ಮತ್ತೊಂದು ಅನ್ನಂಗಿಲ್ಲ, ಎಲ್ಲ ಸರ್ಕಾರಗಳು ತತ್ವ ಆದರ್ಶ ಏನ್ರಿ ಇರೋಲ್ಲ, ಯಾಕೆ ನಾವು ಅಧಿಕಾರಕ್ಕೆ ಬರ್ಬೇಕು ಆ ಒಂದು ಲೆಕ್ಕದಾಗ ಇವತ್ತು ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಮತ್ತೆ ಬಿಹಾರದಾಗ ಮಾಡ್ರು, ಅವ್ರು ಪುಕ್ಕಟ್ ಬಸ್ ಮಾಡ್ರು, ಅವರು ಲೈಟ್ ಮಾಡ್ರು, ಮತ್ತು ಅವರು ಹೆಣ್ಮಕ್ಳಿಗೆ 2,000 3,000 ಅವರು ಮಾಡಿ, ನಿನ್ನೆ ಅವರು ಮಾಡ್ರು. ಆತು, ಕುದುರೆ ಓಡ್ತೈತಿ, 2 ದಿವಸ ಓಡೋದು, ಎಲ್ಲಿ ಹೋಗಿ ನಿಲ್ಲೋದು, ಒಂದ್ ದಿವ್ಸ ನಿಲ್ತೈತಿ. ಆದ್ರೆ ನಿತ್ತದ್ದನ್ನು ಭೋಗಿಸ್ಬೇಕಾದಾಗ ಅವಾಗ ನಾ ಇದ್ರೆ ನಾ ಭೋಗಿಸ್ಬೇಕು, ನೀವಿದ್ರೆ ನೀವು ಭೋಗಿಸ್ಬೇಕು, ನಾವಿಬ್ಬರು ಇದ್ರಿಕಿಲ್ಲ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾತ್ರ ಭೋಗಿಸ್ಬೇಕು. ಇದು ಯಾರೋ ಒಬ್ರು ಭೋಗಿಸ್ಬೇಕು ನಾವು.
ಅಂದ್ರೆ ನೀವು ಹೇಳೋ ಪ್ರಕಾರ ಫ್ರೀ ಯೋಜನೆ.
ಜನತೆಗೆ
100% ಅದು ಹೇಳಾಕ ಒಂದೇ ಯೋಜನೆ, ಅದನ್ನ ತಿನ್ನಾಕ ಬಹಳ ಹಾದಿಗಳು. ಅದನ್ನ ಹೇಳೋ ಸಲುವಾಗಿ ಯೋಜನೆ ಆಯ್ತು. ಬಟ್ ಎಷ್ಟು ಮಂದಿ ಎಷ್ಟು ಜನರಿಗೆ ತಲುಪ್ತದ ಅದ್ರ ಬಗ್ಗೆ ವ್ಯಾಖ್ಯಾನವನ್ನು ಮಾಡಬೇಕಾಗ್ತದೆ. ಸ್ವತಃ ಕಾಂಗ್ರೆಸ್ದ ರಾಜೀವ್ ಗಾಂಧಿ ಅವರು, ಪ್ರಧಾನಮಂತ್ರಿಗಳ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದರು, ಒಂದು 100 ರೂಪಾಯಿ ನಾವು ದಿಲ್ಲಿಯಲ್ಲಿ ಕೊಟ್ರೆ 35 ಪೈಸೆ ಬಂದು ಇವತ್ತು ನಮ್ಮ ಅಂದ್ರೆ ನಮ್ಮ ಪ್ರಜೆಗಳ ಮನೆಗೆ ಹೋಗಿ ತಲುಪ್ತದ ಮಾತನ್ನ ಅವರ ಕೇಂದ್ರ ಸರ್ಕಾರದ ರಾಜೀವ್ ಗಾಂಧಿ ಅವರು ಒಪ್ಕೊಂಡಾರ. ಈಗ ರಾಜ್ಯ ಸರ್ಕಾರದವರು ಒಪ್ಕೊಳಕತ್ತಾರ. ಈಗ ಮೊನ್ನೆ ಬಸವರಾಜ ರಾಯರೆಡ್ಡಿ ಏನ್ ಹೇಳಿದ್ರು, ಗುಂಡಿ ತುಂಬಿಲ್ಲ, ಗುಂಡಿ ತುಂಬಾಕ್ ಹೇಳ್ರಿ ಅಂದ್ಕೊಳ್ಳಿ ಎದ್ ನಿಂತ್ರು ಅವರು. ಎರಡರೊಳಗೆ ಒಂದ್ ಗುಂಡಿ ತುಂಬುದಾದ್ರೆ ಪುಕಟ್ ಕಾರ್ಯಕ್ರಮ ಎಲ್ಲ ಬಂದ್, ಪುಕಟ್ ಕಾರ್ಯಕ್ರಮ ಚಾಲು ಅಂದ್ರೆ ಗುಂಡಿ ತುಂಬು ಆಗೋದಿಲ್ಲ. ಎರಡರೊಳಗೆ ಯಾವ್ದು ಬೇಕು ಹೇಳ್ರು. ಅಂದ್ರೆ ಈ ಒಂದು ಹಂತಕ್ಕೆ ಜನ ಬಂದಾಗ ಒಬ್ಬ ರೊಚ್ಚಿಗೆದ್ದು ಬಹುಶಃ ಬರುವಂತ ದಿನಮಾನದಲ್ಲಿ ಇನ್ನೊಂದು ಆಗಸ್ಟ್ 15 ಕ್ರಾಂತಿ ಆಗ್ತೈತೆ ಅಂತ ನನಗೆ ಅನಿಸ್ತೈತೆ.
ಸಿಎಂ ಬದಲಾವಣೆ ಆಗ್ಬೋದಾ ಸರ್?
ಯಾವುದು
ಸಿಎಂ ಬದಲಾವಣೆ
ಅವರು ಕಾಂಗ್ರೆಸ್ನ ಆಂತರಿಕ ವಿಚಾರ. ಆ ನಿಟ್ಟಿನಲ್ಲಿ ಈಗಾಗಲೇ ಅದು 2.5 ವರ್ಷದ ಹಿಂದೆನೆ ಅವ್ರಿಗೆ 2.5 ವರ್ಷ, ಅವ್ರಿಗೆ 2.5 ವರ್ಷ ಆಗ ಮಾಡಬೇಕು ಅನ್ನುವಂಥ ಚರ್ಚೆ ಆಗಿದೆ ಅನ್ನೋ ಮಾತನ್ನ ಪತ್ರಿಕಾ ಮುಖಾಂತರ ನಾವು ತಿಳ್ಕೊಂಡಿದೀವಿ. ಕೆಲವೊಂದು ಕಡೆ ಆಗಿದೆ ಅನ್ನೋ ಮಾತನ್ನ ಶಿವಕುಮಾರ್ ಅವ್ರು ಹೇಳ್ತಾರೆ, ಆಗಿಲ್ಲ ಅಂತ ಚರ್ಚೆ ಏನೂ ಆಗಿಲ್ಲ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಾರೆ. ಆದರೆ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯುವ ಪೀಳಿಗೆಗೆ ಯಾರಿಗೇ ಕೊಡ್ಲಿ, ಮುಂದಿನ ಯುವ ಪೀಳಿಗೆಗೆ ಇವತ್ತು ಅವಕಾಶ ಮಾಡಿಕೊಟ್ಟು ಅವರು ಹಿಂದೆ ಕುಂತು ಇದು ಹೆಂಗೆ ನಡೆಸ್ತಾರಪ್ಪ, ರಾಜ್ಯ ಹೆಂಗೆ ನಡೆಸ್ತಾರ, ಈಗಿನ ಒಂದು ಕಠಿಣ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿಯಾದಂಥ ವ್ಯವಸ್ಥೆ ಇಲ್ಲ. ಆದರೂ ಸಹಿತ ಒಂದು ಯುವ ಪೀಳಿಗೆಗೆ ಕೊಟ್ಟು ಅವ್ರು ಹೆಂಗೆ ನಡೆಸ್ತಾರ, ಏನು ಮಾಡ್ತಾರ, ಅವ್ರಿಗೆ ಏನು ಮಾರ್ಗದರ್ಶನ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ರೆ ಅವ್ರ ಪಕ್ಷಕ್ಕೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು, ಅಥವಾ ಮುಂದಿನ ಯುವ ಪೀಳಿಗೆಗೂ ಒಳ್ಳೇದು ಅನ್ನೋದು ನನ್ನ ಭಾವನೆ.
ಓಕೆ
ಇಡೀ ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರ ಒಳಗ ಒಂದು ಕತ್ತಿ ಕುಟುಂಬ ಒಂದು ಹಿಡಿತ ಸಾಧಿಸಿತ್ತು. ಅಷ್ಟೆಲ್ಲ ಕೈ ತಪ್ಪಾಕತ್ತರು ರಮೇಶ್ ಕತ್ತಿ ಅವ್ರ ಮೌನ ಯಾಕಿದ್ರು ಜನ ಬಹಳ ದಿನದ ಪ್ರಶ್ನೆ ಮಾಡ್ತಾರೆ.
ಅದಕ್ಕೆ ಈಗಾಗಲೇ ಕಾರಣ ಕೊಟ್ಟಿದ್ದೀನಿ. ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಳೋಕೆ ಟೈಮ್ ಆಗ್ತದೆ. ಈಗ ಸಾವರ್ಸ್ಕೊಂಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ಇವತ್ತು ಹುಕ್ಕೇರಿ ಮತಕ್ಷೇತ್ರ ಮತ್ತು ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆ ಮಾಡಿದ್ದೀನಿ. ಬರುವಂಥ ದಿನಮಾನಗಳು ಇಡೀ ಜಿಲ್ಲೆಯಾದ್ಯಂತ ನಾನು ನಮ್ಮ ಎಲ್ಲ ಜಿಲ್ಲೆಯ ಹಿರಿಯರನ್ನು ಕೂಡಿಸಿ ಏನು ಉಮೇಶ್ ಕತ್ತಿಯವರ ಅನುಪಸ್ಥಿತಿ, ಅವರ ಒಂದು ಉಪಸ್ಥಿತಿಗೆ ಕೊರತೆಯನ್ನು ಎದ್ದು ಕಂಡು ಬರ್ತಾ ಇದೆ, ಅದನ್ನು ತುಂಬಿಕೊಡುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಹಿರಿಯರು ಕೂಡಿ ಚರ್ಚೆ ಮಾಡಿ ಆ ಸ್ಥಾನಕ್ಕೆ ಒಬ್ಬರನ್ನು ತುಂಬಿಕೊಡೋದ್ರ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಪ್ರಚಾರ ಮಾಡೋದ್ರ ಮುಖಾಂತರ ಮತ್ತೆ ತಿರುಗಿ ಅಧಿಕಾರಗಳನ್ನ, ಆ ಗತವೈಭವದ ಅಧಿಕಾರಗಳನ್ನ ನಾವು ಮತ್ತೆ ಪಡಿತೀವಿ ಅನ್ನುವಂಥ ಆತ್ಮವಿಶ್ವಾಸ ನಾನು ಹೊಂದಿದ್ದೀನಿ.
Okay.
Thank you.